ಸರ್, ಎಲ್ಲ ಕಡೆ ಒಂಥರ ಬಿರಿಯಾನಿ ಮಾಡ್ಬಿಟ್ಟು ನೀವು ಚಿಕನ್ ಬಿರಿಯಾನಿ ಕೇಳಿದ್ರು ಅದೇ ಅದೇ ರೈಸು, ಮಟನ್ ಬಿರಿಯಾನಿ ಕೇಳಿದ್ರು ಅದೇ ರೈಸು, ನಾಟಿ ಕೋಳಿ ಕೇಳಿದ್ರು ಅದೇ ರೈಸು. ಬಟ್ ನಮ್ಮಲ್ಲಿ ಹಂಗಲ್ಲ, ಸಪ್ ಸಪ್ರೇಟ್ ಮಾಡ್ತೀವಿ ನೋಡಿ. ಇದು ಚಿಕನ್ ಬಿರಿಯಾನಿ, ಇದು ಮಟನ್ ಬಿರಿಯಾನಿ, ಇದು ನಾಟಿ ಕೋಳಿ ಬಿರಿಯಾನಿ. ಮುದ್ದೆ ನೋಡಿ ಸರ್ ಹೆಂಗಿದೆ ಸರ್. ಹಳ್ಳಿ ಸವಿ ಚಿಕನ್ನು, ಇತ್ತಕ್ ಬೇಳೆ ಚಿಕನು, ಇದು ತಿಂತಾದ್ರೆ ಈತವೋ ಈತ. ಡಮಾಲ್ ಡುಮುಲ್ ಟಕ್ಕ ಚಿಕನ್ ಉರ್ಬಾಡ್ ತಿಂದ್ರೆ ಬಾಯಲ್ಲಿ ನೀರು ಬರುತ್ತೆ ಪಕ್ಕ. ದೊಡವ ದೊಡವ ಕರ್ಬೇ ಚಿಕನು, ಚಿಕ್ಕವ ಚಿಕ್ಕವ ಬೆಳ್ಳುಳ್ಳಿ ಕಬಾಬು. ನೀವು ಹಳ್ಳಿ ಸವಿಗೆ ಬಂದು ತಿಂದ್ರೆ ಕಳ್ದು ಹೋಗೋದ್ ಪಕ್ಕ. ಗೊತ್ತುಂಟ ಫ್ರೆಂಡ್, ಬಾಲಲ್ಲ ಮಟನ್ ಕೈಮಾ ಬಾಲು ಫ್ರೆಂಡ್. ಬರೀ ಭಾನುವಾರ ಸ್ಪೆಷಲ್ ಅಲ್ಲ ಸರ್, ಪ್ರತಿ ದಿನನೂ ಭಾನುವಾರ ನಮ್ಮ ಹೋಟ್ಲಲ್ಲಿ. ಪ್ರತಿದಿನ ಮಧ್ಯಾಹ್ನ ಹನ್ನೆರಡರಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಒಂದು ಬಿರಿಯಾನಿ ತಗೊಂಡ್ರೆ ಒಂದು ಬಿರಿಯಾನಿ ಫ್ರೀ ಇದೆ ಸರ್. ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ ಯಾವ್ದಾರ ತಗೊಳ್ಳಿ ಸರ್, ಒಂದು ತಗೊಂಡ್ರೆ ಒಂದು ಫ್ರೀ. ಭಾನುವಾರ ಭಾನುವಾರ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಆರರಿಂದ ಎಂಟು ಗಂಟೆವರೆಗೂ ಮಟನ್ ಲೆಗ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ, ದೋಸೆ, ಇಡ್ಲಿ ಏನು ತೊಗೊಂಡ್ರು ಒಂದು ತೊಗೊಂಡ್ರೆ ಒಂದು ಫ್ರೀ ಸರ್. ಸರ್, ಇದು ನಾಗರಬಾವಿ ಪಾಪರೆಡ್ಡಿಪಾಳ್ಯ ಆಲದ ಮರ ಬಸ್ ಸ್ಟಾಪ್, ಬಸ್ ಸ್ಟಾಪ್ ಎದುರುಗಡೆನೇ hotel sir, near by Nagarbhavi B D A complex sir.